Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಕಲಶವನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕಲಸದ ಬಗ್ಗೆ ಕನಸು ಅಂದ್ರೆ ಅದು ಉತ್ತಮ ಶಕುನ. ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಅದೃಷ್ಟ, ಯಶಸ್ಸು ಮತ್ತು ಸಮೃದ್ಧಿ ಅಂತ ಅರ್ಥ. ಇನ್ನು ಕಲಸದ ಬಗ್ಗೆ ಕನಸು ಅಂದ್ರೆ ಆಧ್ಯಾತ್ಮಿಕ ಬೆಳವಣಿಗೆ ಅಂತ ಅರ್ಥ. ಕಲಶವು ಆಧ್ಯಾತ್ಮಿಕ ಶುದ್ಧತೆ ಮತ್ತು ಜ್ಞಾನೋದಯದ ಸಂಕೇತ ಕೂಡ ಹೌದು. ಇನ್ನು ಇವುಗಳ ಬಗ್ಗೆ ಕನಸು ಅಂದ್ರೆ ನೀವು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಅನ್ವೇಷಣೆಯ ಹಾದಿಯಲ್ಲಿ ಇದ್ದೀರಾ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಕನಸಲ್ಲಿ ಕಲಶವನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಕಲಶವು ಒಂದು ವಸ್ತುವಾಗಿ, ಅಂದ್ರೆ ಕಲಶವು ಹಿಂದೂ ಮತ್ತು ಇತರ ಧಾರ್ಮಿಕ ಆಚರಣೆಗಳಲ್ಲಿ ಬಳಸುವಂತಹ ಒಂದು ಪವಿತ್ರವಾದ ಪಾತ್ರೆ. ಹಾಗಾಗಿ ಕಲಶದ ಬಗ್ಗೆ ಕನಸು ಅಂದ್ರೆ ಅದು ಆಧ್ಯಾತ್ಮಿಕತೆ, ಧಾರ್ಮಿಕ ಆಚರಣೆಗಳು ಅಥವಾ ದೈವಿಕ ಸಂಪರ್ಕದ ನಿಮ್ಮ ಬಯಕೆಯನ್ನ ಸೂಚಿಸ್ತಾ ಇರಬಹುದು. ಎರಡನೆಯದಾಗಿ ಸಾಂಕೇತಿಕತೆ. ಇನ್ನು ಆಳವಾದ ಅರ್ಥಗಳನ್ನು ತಿಳಿಸಲು ಕನಸುಗಳು ಸಾಮಾನ್ಯವಾಗಿ ಸಂಕೇತಗಳಾಗಿ ಬಳಸುತ್ತೆ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ಕನಸಲ್ಲಿ ಕಾಣುವಂತಹ ಕಲಶವು ನಿಮಗೆ ಸಮೃದ್ಧಿ, ಫಲವತ್ತತೆ ಅಥವಾ ರಕ್ಷಣೆಯ ಸಂಕೇತ ಕೂಡ ಆಗಿರ್ಬೋದು. ಮೂರನೆಯದಾಗಿ ಕನಸಿನ ಸಂದರ್ಭ. ಇನ್ನು ಕನಸನ್ನ ಹೇಳ್ಬೇಕಂದ್ರೆ, ಅಂದ್ರೆ ಕನಸಿನ ವ್ಯಾಖ್ಯಾನವನ್ನೇ ಹೇಳ್ಬೇಕಂದ್ರೆ ಅವುಗಳ ಸಮಯ ಮತ್ತು ಅವುಗಳ ಸಂದರ್ಭ ಮುಖ್ಯವಾಗಿರುತ್ತೆ. ಅಂದ್ರೆ ಕನಸಲ್ಲಿ ನೀವು ಕಲಶವನ್ನ ಯಾವ ರೀತಿಯಲ್ಲಿ ನೋಡುತ್ತೀರಾ ಅಂದ್ರೆ ಅದು ಧನಾತ್ಮಕ ಅಥವಾ ಋಣಾತ್ಮಕ ಸಂದರ್ಭದಲ್ಲಿ ನೀವು ನೋಡುತ್ತೀರಾ ಎಂಬುದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಐದನೆಯದಾಗಿ ಆಶೀರ್ವಾದ ಮತ್ತು ಹೊಸ ಆರಂಭ. ಇನ್ನು ಕಲಶವನ್ನ ಅನೇಕ ಧಾರ್ಮಿಕ ಸಮಾರಂಭಗಳಲ್ಲಿ, ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಬಳಸಲಾಗುತ್ತೆ. ಆದ್ದರಿಂದ ಕಲಶದ ಬಗ್ಗೆ ಕನಸು ಅಂದ್ರೆ ಅವುಗಳು ಆಶೀರ್ವಾದ, ಹೊಸ ಆರಂಭಗಳು ಮತ್ತು ಮಂಗಳಕರ ಸಂದರ್ಭ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ನಾಲ್ಕನೆಯದಾಗಿ ರಕ್ಷಣೆ ಮತ್ತು ಅದೃಷ್ಟ. ಕಲಶವು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತೆ ಅಂತ ನಂಬಲಾಗುತ್ತೆ. ಹಾಗಾಗಿ ಕಲಸದ ಬಗ್ಗೆ ಕನಸು ಅಂದ್ರೆ ನಿಮ್ಮನ್ನ ರಕ್ಷಿಸಲ್ಪಟ್ಟುತ್ತೆ ಮತ್ತು ಆಶೀರ್ವದಿಸಲ್ಪಟ್ಟಿದ್ದೀರಿ ಅಂತ ಅರ್ಥ. ಆರನೆಯದಾಗಿ ಖಾಲಿ ಕಲಶ. ಖಾಲಿ ಕಲಶವು ಶೂನ್ಯತೆ, ಕೊರತೆ ಅಥವಾ ನಷ್ಟದ ಭಾವನೆಯನ್ನ ಸಂಕೇತಿಸುತ್ತೆ. ಇನ್ನು ಇವುಗಳು ಅವಕಾಶವನ್ನ ಬಳಸಿಕೊಳ್ಳದಿರುವುದನ್ನ ಕೂಡ ಸೂಚಿಸ್ತಾ ಇರಬಹುದು.